ಹಾಯ್, ನಮಸ್ತೆ ಎಲ್ರಿಗೂ. Welcome to our MK Kannada channel. ಇವತ್ತು ನಾವು 8ನೇ ತರಗತಿ ಗಣಿತ ಭಾಗ 2ರಲ್ಲಿ ನೋಡ್ರಿ, ಇವತ್ತು 8ನೇ ಗಣಿತ ಭಾಗ 2ರಲ್ಲಿ ಅಧ್ಯಾಯ 8 ಪರಿಮಾಣಗಳ ಹೋಲಿಕೆ. ಇದರಲ್ಲಿ ನಾವು ಅಭ್ಯಾಸ 8.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಓಕೆನಾ? ಈಗ ನೋಡ್ರಿ, ಅಭ್ಯಾಸ 8.2, ಅದರಲ್ಲಿ ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ. ಒಬ್ಬನ ವೇತನದಲ್ಲಿ 10% ಹೆಚ್ಚಳವಾಯಿತು. ಒಬ್ಬನ ವೇತನದಲ್ಲಿ ಏನಾಯ್ತು ರೀ? 10% ಹೆಚ್ಚಳವಾಯಿತು. ಅವನ ಈಗಿನ ವೇತನವು 1,54,000 ರೂಪಾಯಿ ಆದರೆ ಅವನ ಹಿಂದಿನ ವೇತನ ಎಷ್ಟು ಅಂತ ಕ್ವಶನ್ ಇಲ್ಲಿ. ಹೌದಾ? ನೋಡ್ರಿ, ಒಬ್ಬನ ವೇತನದಲ್ಲಿ 10% ಹೆಚ್ಚಳ ಆದರೆ ಅವನ ಈಗಿನ ವೇತನ 1,54,000 ಆದರೆ ಅವನ ಹಿಂದಿನ ವೇತನ ಎಷ್ಟಿತ್ತು? ಪರಿಹಾರ ನೋಡ್ರಿ. 10%, 100ಕ್ಕೆ 10 ರೂಪಾಯಿ ಹೆಚ್ಚಾದರೆ ಎಷ್ಟು ಹೆಚ್ಚಾಯ್ತು ರೀ? 110 ರೂಪಾಯಿ ವೇತನ ಇದ್ದರೆ ಹಿಂದಿನ ವೇತನ 100 ರೂಪಾಯಿ. ಓಕೆನಾ? ಈಗ ನೋಡ್ರಿ, ಆದ್ದರಿಂದ 1,54,000 ರೂಪಾಯಿ ಈಗಿನ ವೇತನವಾದರೆ ಹಿಂದಿನ ವೇತನ ಎಷ್ಟು? 100 ಡಿವೈಡೆಡ್ ಬೈ 110. ಓಕೆನಾ? 100 ಡಿವೈಡೆಡ್ ಬೈ 110 ಇಂಟು 1,54,000. ಒಂದು ಸೊನ್ನೆ ಹೋಯ್ತು, ಒಂದು ಸೊನ್ನೆ ಹೋಯ್ತು, ಹನ್ನೊಂದಲ್ಲೇ ಇದನ್ನು ಕ್ಯಾನ್ಸಲ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ ರೀ ಉತ್ತರ? ಇದನ್ನು ಇದನ್ನು ಗುಣಾಕಾರ ಮಾಡಿದರೆ 1,40,000 ರೂಪಾಯಿ. ಅವನ ಈಗಿನ ವೇತನ ಎಷ್ಟಾಯ್ತು ರೀ? 1,40,000 ಆಯಿತು. ಇಲ್ಲಿ ನೋಡಿರಿ, ಒಂದು ಸೊನ್ನೆ ಒಂದು ಸೊನ್ನೆ ಹೋದಾಗ ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಒಂದಲೇ ಹನ್ನೊಂದು, ಇನ್ನೆಷ್ಟು ಉಳಿತ್ರಿ? ನಾಲ್ಕು ಉಳಿತು, 44 ಆಯ್ತು ಇಲ್ಲಿ. ಹನ್ನೊಂದು ನಾಲ್ಕಲ್ಲೇ 44, ಹದಿನಾಲ್ಕು ಒಂದಲೇ 14, ಮುಂದೆ ಎಷ್ಟು ಸೊನ್ನೆ ಉಳಿತ್ರಿ? ಮೂರು ಸೊನ್ನೆ, ಇಲ್ಲೊಂದು ಸೊನ್ನೆ, ನಾಲ್ಕು ಸೊನ್ನೆ, ಅಂದರೆ 1,40,000 ರೂಪಾಯಿ ಅವನ ಈಗಿನ ವೇತನ. ಸಾರಿ, ಹಿಂದಿನ ವೇತನ, ಈಗಿನ ವೇತನ ಅಲ್ಲ, ಹಿಂದಿನ ವೇತನ 1,40,000 ರೂಪಾಯಿ ಆಯಿತು. ಹಾಗಿದ್ದಾಗ ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. ಭಾನುವಾರದಂದು 845 ಜನರು ಮೃಗಾಲಯಕ್ಕೆ ಭೇಟಿ ನೀಡಿದರು. ಏನು ಮಾಡಿದರೆ? ಭಾನುವಾರದಂದು 845 ಜನರು ಮೃಗಾಲಯಕ್ಕೆ ಭೇಟಿ ನೀಡ್ತಾರೆ. ಸೋಮವಾರದಂದು ಕೇವಲ 169 ಜನರು ಭೇಟಿ ನೀಡಿದರು. ಸೋಮವಾರದಂದು ಮೃಗಾಲಯಕ್ಕೆ ಭೇಟಿ ನೀಡಿರುವ ಜನರ ಸಂಖ್ಯೆಯಲ್ಲಿನ ಶೇಕಡ ಇಳಿಕೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಓಕೆನಾ? ಹಾಗಿದ್ದಾಗ ಪರಿಹಾರ ಏನು ಹೇಳುತ್ತೆ ನೋಡ್ರಿ. ಭಾನುವಾರ ಭೇಟಿ ನೀಡಿದ ಜನರ ಸಂಖ್ಯೆ ಎಷ್ಟು ರೀ? 845. ಸೋಮವಾರ ಭೇಟಿ ನೀಡಿದ ಜನರ ಸಂಖ್ಯೆ 169. ಕಡಿಮೆಯಾದ ಒಟ್ಟು ಸಂಖ್ಯೆ ಎಷ್ಟಪ್ಪ ಇಲ್ಲಿ? 845ರಲ್ಲಿ 169ನ್ನು ಕಳೆದಾಗ ಎಷ್ಟು ಉಳಿತ್ರಿ? 676.
ಆದ್ದರಿಂದ ಶೇಕಡ ಕಡಿತ ಎಷ್ಟಾಯ್ತು ರೀ ಇಲ್ಲಿ? 676 ಡಿವೈಡೆಡ್ ಬೈ 845 ಇಂಟು 100 ಅಂದಾಗ 80% ಆಯಿತು. ಓಕೆನಾ? 80% ಜನರು ಕಡಿಮೆ ಆಯಿತು. ಓಕೆ, ಈಗ ನೋಡ್ರಿ, ಮೂರನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಒಬ್ಬ ಅಂಗಡಿಯವನು 80 ವಸ್ತುಗಳನ್ನು 2400 ರೂಪಾಯಿಗೆ ಖರೀದಿ ಮಾಡ್ತಾನೆ. ಓಕೆನಾ? ಅಂಗಡಿಯವನು 80 ವಸ್ತುಗಳನ್ನು 2400 ರೂಪಾಯಿಗೆ ಖರೀದಿಸಿದನು ಮತ್ತು ಅವುಗಳನ್ನು 16% ಲಾಭದೊಂದಿಗೆ ಮಾರಾಟ ಮಾಡಿದನು. ಅದನ್ನು ಏನು ಮಾಡ್ತಾನೆ ರೀ? 16% ಲಾಭದೊಂದಿಗೆ ಮಾರಾಟ ಮಾಡ್ತಾನೆ. ಹಾಗಿದ್ದಾಗ ಪ್ರತಿಯೊಂದು ವಸ್ತುವಿನ ಮಾರಾಟದ ಬೆಲೆಯನ್ನು ಕಂಡುಹಿಡಿಯಿರಿ. ಓಕೆ, ಪರಿಹಾರ ಏನು ಹೇಳುತ್ತೆ ನೋಡ್ರಿ ಇವಾಗ. 100 ರೂಪಾಯಿಗೆ ವಸ್ತುವನ್ನು ಮಾರಿದ ಬೆಲೆ 116 ರೂಪಾಯಿ. ಒಂದು ವಸ್ತುವಿಗೆ 100 ರೂಪಾಯಿ ಇದ್ದಾಗ 116% ಅಂದರೆ 116 ರೂಪಾಯಿಗೆ ಅವನು ಮಾರಾಟ ಮಾಡ್ತಾನೆ. ಆದ್ದರಿಂದ 2400 ರೂಪಾಯಿಯ ವಸ್ತುವನ್ನು ಮಾರಿದ ಬೆಲೆ 116 ಡಿವೈಡೆಡ್ ಬೈ 100 ಇಂಟು 2400. ನೋಡಿರಿ, ಇಲ್ಲಿ 2 0 ಹೋಯಿತು, 2 0 ಹೋಯಿತು. 116 24ಲ್ಲೇ ಎಷ್ಟು ಉಳಿತು ರೀ? ಎಷ್ಟಾಯ್ತು ರೀ? 114 ಇಂಟು 24 ಗುಣಾಕಾರ ಮಾಡಿದಾಗ 2784 ರೂಪಾಯಿ ಬಂತು. ಓಕೆ, ಆದ್ದರಿಂದ ಪ್ರತಿಯೊಂದು ವಸ್ತುವಿನ ಮಾರಿದ ಬೆಲೆ 2784 ಡಿವೈಡೆಡ್ ಬೈ 80 ಮಾಡಿದಾಗ ಎಷ್ಟಾಗುತ್ತೆ? 80ರಿಂದ 2784ಕ್ಕೆ ಭಾಗಾಕಾರ ಮಾಡಿದಾಗ ಪ್ರತಿಯೊಂದು ವಸ್ತುವಿನ ಬೆಲೆ 34 ರೂಪಾಯಿ 80 ಪೈಸೆ ಬರುತ್ತೆ. Okay, understand? Next ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. ವಸ್ತುವೊಂದರ ಅಸಲು ಬೆಲೆ 15,500 ರೂಪಾಯಿ ಆದರೆ ಅದರ ದುರಸ್ತಿಗಾಗಿ, ವಸ್ತುವೊಂದರ ಬೆಲೆ 15,500 ರೂಪಾಯಿ ಇದೆ. ಆ ವಸ್ತುವನ್ನು ದುರಸ್ತಿಗಾಗಿ 450 ರೂಪಾಯಿಯನ್ನು ಖರ್ಚು ಮಾಡಲಾಗಿದೆ. ಅದನ್ನು ರಿಪೇರಿ ಮಾಡೋಕ್ಕೆ 450 ರೂಪಾಯಿ ಖರ್ಚು ಮಾಡಲಾಗಿದೆ. ಅದು 15% ಲಾಭದೊಂದಿಗೆ ಮಾರಾಟವಾದರೆ, ನೋಡ್ರಿ, ಈ ವಸ್ತು 15% ಲಾಭದೊಂದಿಗೆ ಮಾರಾಟವಾದರೆ ಆ ವಸ್ತುವಿನ ಮಾರಿದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್. ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ. ವಸ್ತುವಿನ ಅಸಲು ಬೆಲೆ ಎಷ್ಟಿದೆಯಪ್ಪ? 15,500 ರೂಪಾಯಿ. ದುರಸ್ತಿಗಾಗಿ ಮಾಡಿದ ಖರ್ಚು 450 ರೂಪಾಯಿ. ಹಾಗಿದ್ದಾಗ ನೋಡ್ರಿ, 15,500 ಒಂದು 450 ಕೂಡಿಸಿದ್ರೆ ಎಷ್ಟು ಬಂತು? ಒಟ್ಟು ಮೌಲ್ಯ, ವಸ್ತುವಿನ ಒಟ್ಟು ಮೌಲ್ಯ 15,950 ರೂಪಾಯಿ ಆಯಿತು ಆ ವಸ್ತುವಿನ ಮೌಲ್ಯ. ಹಾಗಾದರೆ ನೋಡ್ರಿ, 100 ರೂಪಾಯಿ ಅಸಲು ಇದ್ದಾಗ ಮಾರಿದ ಬೆಲೆ 115 ರೂಪಾಯಿ. 100 ರೂಪಾಯಿ ಅಸಲು ಬೆಲೆ ಇದ್ದಾಗ 115 ರೂಪಾಯಿಗೆ ಮಾರ್ತಾರೆ ಅದನ್ನು. ಆದ್ದರಿಂದ 15,950 ಅಸಲು ಬೆಲೆ ಇದ್ದಾಗ ಮಾರಿದ ಬೆಲೆ ಎಷ್ಟು ಅಂತ ಕ್ವಶನ್ ಇಲ್ಲಿ.
115 ಡಿವೈಡೆಡ್ ಬೈ 100 ಇಂಟು 15,950 ರೂಪಾಯಿ. ಒಂದು ಸೊನ್ನೆ ಹೋಯ್ತು, ಒಂದು ಸೊನ್ನೆ ಹೋಯ್ತು. ಇದರಿಂದ ಇದನ್ನು ಗುಣಾಕಾರ ಮಾಡಿದಾಗ ಎಷ್ಟು ಬಂತ್ರಿ? 18,342 ರೂಪಾಯಿ 50 ಪೈಸೆ ಬರುತ್ತೆ. ಓಕೆನಾ? ಅಸಲು ಬೆಲೆ ಇದ್ದಾಗ ಮಾರಿದ ಬೆಲೆ ಎಷ್ಟು ಬಂತ್ರಿ ಇಲ್ಲಿ? ಅಸಲು ಬೆಲೆ 15,950 ತಗೊಂಡಿದ್ದಾಗ 115 ರೂಪಾಯಿ 15% ಲಾಭಕ್ಕೆ ಮಾರಿದಾಗ ಅವನಿಗೆ ಬಂದ ಮಾರಾಟದ ಬೆಲೆ 18,342 ರೂಪಾಯಿ 50 ಪೈಸೆ ಬರುತ್ತೆ. ಓಕೆ, ಐದನೇ ಪ್ರಶ್ನೆ ನೋಡ್ರಿ, ಏನು ಹೇಳ್ತಾ ಇದೆ? ಒಂದು VCR ಮತ್ತು ಟಿವಿಯನ್ನು, ಒಂದು VCR ಮತ್ತು ಟಿವಿಯನ್ನು ತಲಾ 8,000 ರೂಪಾಯಿಗೆ, ತಲಾ 8,000 ರೂಪಾಯಿಗೆ ಖರೀದಿಸಲಾಯಿತು. ಅಂಗಡಿಯವನು VCR ಮೇಲೆ 4% ನಷ್ಟವನ್ನು ಮತ್ತು ಟಿವಿಯ ಮೇಲೆ 8% ಲಾಭವನ್ನು ಹೊಂದುತ್ತಾನೆ. ಇಡೀ ವ್ಯವಹಾರದಲ್ಲಿ ಆದ ಶೇಕಡ ಲಾಭ ಅಥವಾ ನಷ್ಟವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಓಕೆನಾ? ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ. VCRನ ಅಸಲು ಬೆಲೆ 8,000 ರೂಪಾಯಿ, ಮಾರಾಟದಿಂದ ಆದ ನಷ್ಟ ಎಷ್ಟು ಇಲ್ಲಿ? 4%, 100ಕ್ಕೆ 4 ರೂಪಾಯಿ ಲಾಸ್ ಆಗಿದೆ ಅವನಿಗೆ. ಓಕೆನಾ? ಹಾಗಿದ್ದಾಗ 100 ರೂಪಾಯಿ ಅಸಲು ಬೆಲೆ ಇದ್ದಾಗ ಮಾರಿದ ಬೆಲೆ 96 ರೂಪಾಯಿಗೆ ಮಾರಿರ್ತಾನೆ, 4 ರೂಪಾಯಿ ಲಾಸ್ ಆಯಿತು, 4%. ಆದ್ದರಿಂದ 8,000 ರೂಪಾಯಿ ಅಸಲು ಬೆಲೆ ಇದ್ದಾಗ ಮಾರಿದ ಬೆಲೆ ಎಷ್ಟಾಯ್ತು ರೀ ಇಲ್ಲಿ? 96 ಡಿವೈಡೆಡ್ ಬೈ 100 ಇಂಟು 8,000 ಇದ್ದಾಗ ಅವನು 8,000 ಅಸಲು ಬೆಲೆ ಇದ್ದಾಗ ಇದು 2 0 2 0 ಹೋಯಿತು, 96 ಎಂಟ್ಲೆ 768, 1 0, 7,680 ರೂಪಾಯಿ ಮಾರಾಟದ ಬೆಲೆ ಆಯ್ತದು. 4% ಲಾಸ್ ಆದಾಗ ಅವನು ಮಾರಿದ ಬೆಲೆ 7,680 ರೂಪಾಯಿಗೆ ಮಾರ್ತಾನೆ. ನೆಕ್ಸ್ಟ್ ನೋಡಿರಿ, ಟಿವಿಯ ಅಸಲು ಬೆಲೆ ಎಷ್ಟು ರೀ? 8,000, ಮಾರಾಟದಿಂದ ಆದ ಲಾಭ 8%. 100 ರೂಪಾಯಿ ಅಸಲು ಬೆಲೆ ಇದ್ದಾಗ ಮಾರಿದ ಬೆಲೆ ಎಷ್ಟು ಅವನಿಗೆ? 8% ಅಂದರೆ 108 ರೂಪಾಯಿ ಲಾಭ ಆಗಿರುತ್ತೆ, 8 ರೂಪಾಯಿ ಲಾಭ ಆಗಿರುತ್ತೆ ಇಲ್ಲಿ. ಆದ್ದರಿಂದ 8,000 ರೂಪಾಯಿ ಅಸಲು ಬೆಲೆ ಇದ್ದಾಗ ಮಾರಿದ ಬೆಲೆ ಎಷ್ಟು ಇಲ್ಲಿ? 108 ಡಿವೈಡೆಡ್ ಬೈ 100 ಇಂಟು 8,000, 2 0 2 0 ಇದು 108 80 8,640 ರೂಪಾಯಿ. VCR ಮತ್ತು ಟಿವಿಗಳ ಒಟ್ಟು ಬೆಲೆ ನೋಡಿರಿ, 8,000 ಇಂಟು 8,000 ಎಷ್ಟಾಯ್ತು ರೀ? 16,000. ಅವುಗಳ ಒಟ್ಟು ಮಾರಿದ ಬೆಲೆ ಎಷ್ಟಾಯ್ತು ರೀ? 7,680 VCR ಮಾರಿದ್ದು. ನೆಕ್ಸ್ಟ್ 8,640 ರೂಪಾಯಿ ಟಿವಿಯ ಮಾರಿದ ಬೆಲೆ ಎಷ್ಟಾಯ್ತು ರೀ ಇಲ್ಲಿ?
320 ರೂಪಾಯಿ. ಆದ್ದರಿಂದ ಅವನಿಗೆ ಆದ ಲಾಭ 16,320 ಮೈನಸ್ 16,000 ಅಂದರೆ ಎಷ್ಟು ಲಾಭ ಆಯ್ತು ರೀ ಇಲ್ಲಿ? 320 ರೂಪಾಯಿ ಲಾಭ ಆಯಿತು. ಅವನಿಗೆ ಆದ ಶೇಕಡ ಲಾಭ ಎಷ್ಟು ಹಂಗಿದ್ರೆ 320 ಡಿವೈಡೆಡ್ ಬೈ 16,000 ಇಂಟು 100 is equal to ಅವನಿಗೆ 2 0 2 0 ಹೋಯಿತು, ಈ 0 ಈ 0 ಹೋಯಿತು, 16ರಲ್ಲಿ 16ರಲ್ಲಿ 32, 2% ಅವನಿಗೆ ಲಾಭ ಆಗಿದೆ. 100ಕ್ಕೆ 2% ಲಾಭ ಆಗಿದೆ. ಓಕೆ, ನೆಕ್ಸ್ಟ್ ಆರನೇ ಕ್ವಶನ್ ಏನು ಹೇಳ್ತಾ ಇದೆ? ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡ್ರಿ. ಮಾರಾಟ ಒಂದರಲ್ಲಿ ಅಂಗಡಿಯು ಎಲ್ಲ ವಸ್ತುಗಳ ನಮೂದಿತ ಬೆಲೆಯ ಮೇಲೆ 10% ರಿಯಾಯಿತಿ ನೀಡುತ್ತಿದೆ. ನೋಡ್ರಿ, ಮಾರಾಟ ಒಂದರ ಅಂಗಡಿಯು ಎಲ್ಲ ವಸ್ತುಗಳ ನಮೂದಿತ ಬೆಲೆಯ ಮೇಲೆ 100ಕ್ಕೆ 10 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಇಲ್ಲಿ. ಹಾಗಾದರೆ 1,450 ರೂಪಾಯಿ ಎಂದು ನಮೂದಿತವಾಗಿರುವ ಒಂದು ಜೊತೆ ಜೀನ್ಸ್ ಮತ್ತು ಪ್ರತಿಯೊಂದಕ್ಕೆ 850 ರೂಪಾಯಿ ಎಂದು ನಮೂದಿತವಾಗಿರುವ ಎರಡು ಶರ್ಟ್ಗಳಿಗೆ ಗ್ರಾಹಕನೊಬ್ಬನು ಎಷ್ಟು ಹಣ ಪಾವತಿಸಬೇಕಾಗುತ್ತದೆ ಅಂತ ಕ್ವಶನ್ನು. ಓಕೆನಾ? ನೆಕ್ಸ್ಟ್ ಪರಿಹಾರ ನೋಡ್ರಿ. ಅದರದ್ದು ಪರಿಹಾರ ಏನು ಹೇಳ್ತಾ ಇದೆ? ನಮೂದಿತ ಬೆಲೆಯ ಮೇಲಿನ ರಿಯಾಯಿತಿ 10%. ಇವಾಗ ರಿಟೇಲ್ ಬೆಲೆ ನಮೂದಿತ ಬೆಲೆ ಇದ್ದಾಗ ಅವರು 10 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಒಂದು ಜೊತೆ ಜೀನ್ಸ್ ಹಾಗೂ ಎರಡು ಶರ್ಟ್ಗಳ ಒಟ್ಟು ನಮೂದಿತ ಬೆಲೆ 1,450 ಪ್ಲಸ್ 852ರಲ್ಲಿ 1700, 1700 1,450 ಕೂಡಿಸಿದಾಗ ಎಷ್ಟಾಯ್ತು ರೀ? 3,150 ರೂಪಾಯಿ ಆಯಿತು. ನೋಡಿ, ನೆಕ್ಸ್ಟ್ 100 ರೂಪಾಯಿ ನಮೂದಿತ ಬೆಲೆ ಇದ್ದಾಗ ಪಾವತಿಸಬೇಕಾದ ಹಣ 90 ರೂಪಾಯಿ. 100 ರೂಪಾಯಿ ಇದ್ದಾಗ ಅವರು 90 ರೂಪಾಯಿ ಕೊಡಿದ್ರೆ ಇಲ್ಲಿ 10 ರೂಪಾಯಿ ಡಿಸ್ಕೌಂಟ್ ಆಯಿತು. ಆದ್ದರಿಂದ 3,150 ನಮೂದಿತ ಬೆಲೆಗೆ ಪಾವತಿಸಬೇಕಾದ ಹಣ ಎಷ್ಟು ಅಂದಾಗ 90/100 ಇಂಟು 3,150. 1 0 1 0 ಆಯಿತು, ಇದೊಂದು 0 ಇದೊಂದು 0, 315 ಒಂಬತ್ತಲ್ಲೇ ಎಷ್ಟಾಯ್ತು ರೀ ಇಲ್ಲಿ? 315 ಒಂಬತ್ತಲ್ಲೇ 2,835 ರೂಪಾಯಿ. ಹಾಗಾದರೆ ಅವನು ಪಾವತಿಸಬೇಕಾದ ಹಣ ಎಷ್ಟು? 2,835 ರೂಪಾಯಿ. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ. ಗೌಳಿಗ ಅಂದರೆ ಏನ್ರಿ ಇಲ್ಲಿ? ಹಾಲು ಮಾರುವವ. ಹಾಲು ಮಾರುವವನೊಬ್ಬನು ಎರಡು ಎಮ್ಮೆಗಳನ್ನು ಪ್ರತಿಯೊಂದಕ್ಕೆ 20,000 ರೂಪಾಯಿಗೆ ಮಾರಾಟ ಮಾಡಿದನು. ಎರಡು ಎಮ್ಮೆ ಹಾಲು ಮಾರುವವನು 20,000 ರೂಪಾಯಿಗೆ ಎರಡು ಎಮ್ಮೆ ಮಾರಾಟ ಮಾಡ್ತಾನೆ. ಅವನಿಗೆ ಒಂದರ ಮೇಲೆ 5% ಲಾಭವು ಮತ್ತು ಇನ್ನೊಂದರ ಮೇಲೆ 10% ನಷ್ಟ ಉಂಟಾಯಿತು.
ನೋಡಿರಿ, ಅವನಿಗೇನಾಯಿತು? ಒಂದು ಎಮ್ಮೆ ಮಾರಿದರೆ 5% ಲಾಭ ಆಯಿತು, ಇನ್ನೊಂದು ಎಮ್ಮೆಗೆ 10% ನಷ್ಟ ಆಯ್ತು ಇಲ್ಲಿ ಹೋಗ್ರಿ, ಓಕೆನಾ? ನೆಕ್ಸ್ಟ್, ಒಟ್ಟಿನಲ್ಲಿ ಆತನಿಗೆ ಆದ ಲಾಭ ಅಥವಾ ನಷ್ಟವನ್ನು ಕಂಡುಹಿಡಿಯಿರಿ. ಸೂಚನೆ ಏನಂತ ಕೊಟ್ಟಿದ್ದಾರೆ ನಮಗೆ? ಪ್ರತಿಯೊಂದರ ಅಸಲು ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ನು. ನೆಕ್ಸ್ಟ್ ಪರಿಹಾರ ನೋಡ್ರಿ. ಗೌಳಿಗನು ಮಾರಾಟ ಮಾಡಿದ ಒಂದನೇ ಎಮ್ಮೆಯ ಮಾರಾಟದ ಬೆಲೆ 20,000 ರೂಪಾಯಿ. ಓಕೆ, ಒಂದನೇ ಎಮ್ಮೆ ಮಾರಿದ ಬೆಲೆ 20,000 ರೂಪಾಯಿ. ಅವನಿಗಾದ ಲಾಭ ಎಷ್ಟು ರೀ? 5%. 105 ರೂಪಾಯಿ ಮಾರಿದ ಬೆಲೆ ಇದ್ದಾಗ ಅಸಲು ಬೆಲೆ 100 ರೂಪಾಯಿ. ಓಕೆ, 105 ರೂಪಾಯಿ ಮಾರಿದ ಬೆಲೆ ಇದ್ದಾಗ ಅಸಲು ಬೆಲೆ 100 ರೂಪಾಯಿ. ಆದ್ದರಿಂದ 20,000 ರೂಪಾಯಿ ಮಾರಿದ ಬೆಲೆ ಇದ್ದಾಗ ಅಸಲು ಬೆಲೆ 100 ಡಿವೈಡೆಡ್ ಬೈ 105 ಇಂಟು 20,000. ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂತ್ರಿ? 19,047 ರೂಪಾಯಿ 62 ಪೈಸೆ ಬಂತಿಲ್ಲ, ಓಕೆನಾ? 105 ರೂಪಾಯಿ 5% ಲಾಭ ಬಂದಾಗ ಅವನಿಗೆ 20,000 ರೂಪಾಯಿಗೆ. ಇಲ್ಲಿ ನೋಡ್ರಿ, ಅವನಿಗಾದ ಲಾಭ ಮಾರಾಟ ಬೆಲೆ 20,000 ಇದ್ದಾಗ 105 ರೂಪಾಯಿಗೆ ಮಾರಿದ ಬೆಲೆ ಇದ್ದಾಗ ಅಸಲು 100 ರೂಪಾಯಿ. ಆದ್ದರಿಂದ 20,000 ರೂಪಾಯಿ ಮಾರಿದ ಬೆಲೆ ಇದ್ದಾಗ ಅಸಲು ಬೆಲೆ 100 ಬೈ 105 ಇಂಟು 20,000 ಅಂದಾಗ ಇಲ್ಲಿ ಎಷ್ಟಾಯ್ತು ರೀ? 19,047 ರೂಪಾಯಿ 62 ಪೈಸೆ ಆಯಿತು. ಗೌಳಿಗನು ಮಾರಾಟ ಮಾಡಿದ ಎರಡನೇ ಎಮ್ಮೆಯ ಮಾರಿದ ಬೆಲೆ ಎಷ್ಟಿಲ್ಲಿ? 20,000. ಅವನಿಗಾದ ನಷ್ಟ 10%. ನೋಡ್ರಿ, ಇಲ್ಲಿ ಅವನಿಗಾದ ನಷ್ಟ ಎಷ್ಟರಲ್ಲಿ? 10% ನಷ್ಟ ಆಗಿದೆ, ಓಕೆನಾ? 20,000 ಮಾರಿದ ಬೆಲೆ ಇದ್ದಾಗ. ಹಾಗಿದ್ದಾಗ ನೋಡ್ರಿ, 90 ರೂಪಾಯಿ ಮಾರಿದ ಬೆಲೆ ಇದ್ದಾಗ ಅಸಲು 100 ರೂಪಾಯಿ. ಆದ್ದರಿಂದ 20,000 ಮಾರಿದ ಬೆಲೆ ಇದ್ದಾಗ ಅಸಲು 100 ಬೈ 90 ಇಂಟು 20,000. ಇಲ್ಲಿ ಎಷ್ಟು ಬಂತ್ರಿ? 22,222 ರೂಪಾಯಿ 22 ಪೈಸೆ ಆಯಿತು. ಎರಡು ಎಮ್ಮೆಗಳ ಒಟ್ಟು ಅಸಲು ಎಷ್ಟಾಯ್ತು ಇಲ್ಲಿ? 19,047 ರೂಪಾಯಿ 62 ಪೈಸೆ ಮತ್ತು 22,222 ರೂಪಾಯಿ 22 ಪೈಸೆ ಕೂಡಿಸಿದಾಗ ಎಷ್ಟಾಯ್ತು ರೀ? 41,269 ರೂಪಾಯಿ 84 ಪೈಸೆ ಆಯಿತು. ಎರಡು ಎಮ್ಮೆಗಳ ಒಟ್ಟು ಮಾರಿದ ಬೆಲೆ ಎಷ್ಟು ರೀ? 20,000 ಎರಡಲೇ 40,000. ಆದ್ದರಿಂದ ಗೌಳಿಗನಿಗೆ ಆದ ಒಟ್ಟು ನಷ್ಟ ಎಷ್ಟು? 41,269 ರೂಪಾಯಿ 84 ಪೈಸೆಯಲ್ಲಿ 40,000 ತೆಗೆದಾಗ 1,269 ರೂಪಾಯಿ 84 ಪೈಸೆ ಅವನಿಗೆ ಆದ ಒಟ್ಟು ನಷ್ಟ ಅಂತ ಹೇಳಬೇಕು. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ರಿ, ಏನು ಹೇಳ್ತಾ ಇದೆ?
ಟಿವಿಯೊಂದರ ನೋಡ್ರಿ, ಟಿವಿಯೊಂದರ ಬೆಲೆ 13,000 ರೂಪಾಯಿ ಆದರೆ ಅದರ ಮೇಲೆ 12% ದರದಲ್ಲಿ ಮಾರಾಟ ತೆರಿಗೆಯನ್ನು ವಿಧಿಸಲಾಗಿದೆ. ವಿನೋದನು ಅದನ್ನು ಕೊಂಡುಕೊಳ್ಳಲು ಎಷ್ಟು ಮೊತ್ತವನ್ನು ಪಾವತಿಸಬೇಕಾಗುತ್ತದೆ? ನೋಡಿರಿ, ಟಿವಿಯ ಬೆಲೆ 13,000 ರೂಪಾಯಿ, ಅದರ ಮೇಲೆ 12% ದರದಲ್ಲಿ ಮಾರಾಟದ ತೆರಿಗೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಇಲ್ಲಿ. ಓಕೆನಾ? ವಿನೋದನು ಅದನ್ನು ಕೊಂಡುಕೊಳ್ಳಲು ಎಷ್ಟು ಮೊತ್ತವನ್ನು ಕೊಡಲೇಬೇಕು ಅಂತ ಕ್ವಶನ್ ಇಲ್ಲಿ. ಪರಿಹಾರ ಏನು ಹೇಳ್ತಾ ಇದೆ ಅಂದರೆ, ಟಿವಿಯ ಅಸಲು ಬೆಲೆ ಎಷ್ಟರಲ್ಲಿ 13,000, ಮಾರಾಟದ ತೆರಿಗೆ 12%, 100 ರೂಪಾಯಿ ಅಸಲಿಗೆ ಪಾವತಿಸಬೇಕಾದ ಮೊತ್ತ 112 ರೂಪಾಯಿ ಕೊಡಬೇಕಿಲ್ಲಿ. 100ಕ್ಕೆ 12 ರೂಪಾಯಿ ಅಂದರೆ ನೋಡಿರಿ, 13,000 ರೂಪಾಯಿ ಅಸಲಿಗೆ ಪಾವತಿಸಬೇಕಾದ ಮೊತ್ತ ಎಷ್ಟಪ್ಪ ಇಲ್ಲಿ? 112 ಡಿವೈಡೆಡ್ ಬೈ 100 ಇಂಟು 13,000. 2 0 ಆಯಿತು, 2 0, 130 ಇಂಟು 112ರಲ್ಲಿ 14,560 ರೂಪಾಯಿ ಕೊಡಬೇಕಿಲ್ಲಿ. 12% ಟ್ಯಾಕ್ಸ್ ಹಾಕಿದಾಗ 13,000 ರೂಪಾಯಿ ಇದ್ದ ಟಿವಿಯ ಬೆಲೆ 14,560 ರೂಪಾಯಿ ಆಯಿತು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡ್ರಿ, 20% ರಿಯಾಯಿತಿ ನೀಡಲಾದ ಮಾರಾಟವೊಂದರಲ್ಲಿ ಅರುಣನು ಒಂದು ಜೊತೆ ಉರುಳು ಮೆಟ್ಟು ಸ್ಕೇಟ್ಸ್ಗಳನ್ನು ಖರೀದಿಸುತ್ತಾನೆ. ಅವನು ಪಾವತಿಸಿದ ಮೊತ್ತವು 1,600 ರೂಪಾಯಿ ಆದರೆ ನಮೂದಿತ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡ್ರಿ, ಪರಿಹಾರ, ಉರುಳು ಮೆಟ್ಟಿನ ರಿಯಾಯಿತಿ ದರ 20%, 20% ಇದು ಡಿಸ್ಕೌಂಟ್ ಇದೆ ರೀ ಅದಕ್ಕೆ. ಓಕೆನಾ? ಈಗ 80 ರೂಪಾಯಿ ಪಾವತಿ ಮೊತ್ತದ ನಮೂದಿತ ಬೆಲೆ 100 ರೂಪಾಯಿ. ಓಕೆ, ಆದ್ದರಿಂದ 1,600 ರೂಪಾಯಿ ಪಾವತಿ ಮೊತ್ತದ ನಮೂದಿತ ಬೆಲೆಯು ಎಷ್ಟಾಯ್ತು ರೀ ಇಲ್ಲಿ? 100 ಬೈ 80 ಇಂಟು 1,600. 1 0 1 0 ಆಯಿತು, 8 ಒಂದಲೇ 8 ಎರಡಲ್ಲೇ 16, 1 0, 120ಲ್ಲೇ 2,000. ಓಕೆನಾ? ಪಾವತಿಸಬೇಕಾದ ನಮೂದಿತ ಬೆಲೆ ಎಷ್ಟರಲ್ಲಿ? 2,000 ರೂಪಾಯಿ. ನೆಕ್ಸ್ಟ್ 10ನೇ ಪ್ರಶ್ನೆ ನೋಡ್ರಿ. 10ನೇ ಪ್ರಶ್ನೆ ಏನು ಹೇಳ್ತಾ ಇದೆ? 8% ವ್ಯಾಟನ್ನು ಸೇರಿಸಲಾದ 5,400 ರೂಪಾಯಿಗೆ ಕೂದಲು ಒಣಗಿಸುವ ಯಂತ್ರವನ್ನು ನಾನು ಖರೀದಿಸಿದ್ದೇನೆ. 8% ವ್ಯಾಟನ್ನು ಸೇರಿಸಲಾದ 5,400 ರೂಪಾಯಿಗೆ ಕೂದಲು ಒಣಗಿಸುವ ಯಂತ್ರವನ್ನು ನಾನು ಖರೀದಿಸಿದ್ದೇನೆ. ವ್ಯಾಟನ್ನು ಸೇರಿಸುವುದಕ್ಕಿಂತ ಮೊದಲಿನ ಬೆಲೆಯನ್ನು ಕಂಡುಹಿಡಿಯಿರಿ. ವ್ಯಾಟನ್ನು ಸೇರಿಸುವುದಕ್ಕಿಂತ ಮೊದಲಿನ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು. ಪರಿಹಾರ ನೋಡ್ರಿ, ವ್ಯಾಟ್ ದರ 8%. ಈಗ 108 ರೂಪಾಯಿ ಖರೀದಿಯ ಬೆಲೆ ಇದ್ದಾಗ ಅಸಲು ಬೆಲೆ 100 ರೂಪಾಯಿ. ಆದ್ದರಿಂದ 5,400 ರೂಪಾಯಿ ಖರೀದಿಯ ಬೆಲೆ ಇದ್ದಾಗ ಅದರ ಮೊದಲಿನ ಬೆಲೆ ನೋಡ್ರಿ, 100 ಡಿವೈಡೆಡ್ ಬೈ 108 ಇಂಟು 5,400 ಆದಾಗ ಎಷ್ಟಾಯ್ತು ರೀ? ಎರಡು ಇದು ಒಂದು ಇದು ಇದು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂತು? 5,000 ರೂಪಾಯಿ ಬಂತು. ಮೊದಲಿನ ಬೆಲೆ ಎಷ್ಟರಲ್ಲಿ? 5,000 ರೂಪಾಯಿಗಳು. ನೆಕ್ಸ್ಟ್ 11ನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ.
ಒಂದು ವಸ್ತುವನ್ನು 18% GSTಯೊಂದಿಗೆ 1239 ರೂಪಾಯಿಗೆ ಖರೀದಿಸಲಾಯಿತು. ಒಂದು ವಸ್ತುವನ್ನು ಏನು ಮಾಡ್ತಾ ಇದ್ದಾರೆ? 18% GSTಯೊಂದಿಗೆ 1239 ರೂಪಾಯಿಗೆ ಖರೀದಿ ಮಾಡ್ತಾರೆ. ಹಾಗಾದರೆ GST ಸೇರಿಸುವ ಮೊದಲು ವಸ್ತುವಿನ ಬೆಲೆ ಏನು? ನೋಡಿ, ಇಲ್ಲಿ ಪರಿಹಾರ. GST ದರ 18%. 118 ರೂಪಾಯಿ ಖರೀದಿಯ ಬೆಲೆ ಇದ್ದಾಗ ಅಸಲು ಬೆಲೆ ಎಷ್ಟು? 100 ರೂಪಾಯಿ. ಆದ್ದರಿಂದ 1239 ರೂಪಾಯಿ ಖರೀದಿಯ ಬೆಲೆ ಇದ್ದಾಗ ಅದರ ಮೊದಲಿನ ಬೆಲೆ 100 ಬೈ 118 ಇಂಟು 1239 is equal to, ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎಷ್ಟಾಯ್ತು ರೀ? 1500 ರೂಪಾಯಿ. ಮೊದಲು ವಸ್ತುವಿನ ಬೆಲೆ ಎಷ್ಟಿತ್ತು ಇಲ್ಲಿ? 1500 ರೂಪಾಯಿ ಮೊದಲು ವಸ್ತುವಿನ ಬೆಲೆ. ಇಲ್ಲಿಯವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.